Hi guys, ಹೇಗಿದ್ದೀರಾ? Welcome back to my channel. ನಮಸ್ತೆ ಎಲ್ಲರಿಗೆ ಸಹ. ನಾನಿವಾಗ ಶಾಪಿಂಗ್ ಹೋಗ್ಲಿಕ್ಕೆ ಹೊರಟೇನೆ. ಶಾಪಿಂಗ್ ಅಂದರೆ ಸಿಟಿ ಸೆಂಟರ್ ಮಾಲ್ ಎಲ್ಲ ಅಂತ ಎನಿಸ್ಬೋದು. ಅಲ್ಲಿ ಎಲ್ಲಿ ಸಹ ಅಲ್ಲ, ನಾನು ಬಿಕರ್ನಕಟ್ಟೆಗೆ ಸಂತೆಗೆ ಹೋಗುದು. ಬನ್ನಿ ನೋಡೋಣ ಅಲ್ಲಿ ಏನೆಲ್ಲ ಇರ್ತದಂತ. ಮತ್ತೆ ನೀವು ಸಹ ನೆಕ್ಸ್ಟ್ ಹೋಗ್ಬೋದು. ನಾನಿವಾಗ ಇಲ್ಲಿ ರೀಚ್ ಆದೆ. ಇದು ಬಿಕರ್ನಕಟ್ಟೆ ಅಂದರೆ ಕೈಕಂಬ ಬರ್ ಕೈಕಂಬದಲ್ಲಿ ಬರ್ತದೆ ಇದು ಸಂತೆ. ಎವ್ರಿ ಸ್ಯಾಟರ್ಡೆ ಅಂದರೆ ಶನಿವಾರ ನಡೆಯುವ ಸಂತೆ ಇದು. ಇಲ್ಲಿ ವೆಜಿಟೇಬಲ್, ಫ್ರೂಟ್ಸು ಹಾಗೆಯೇ ಎಲ್ಲ ಊರಿಂದ ಊರಲ್ಲಿ ಸಿಗುವ ಎಲ್ಲ ಐಟಮ್ಗಳನ್ನು ತಂದು ಇಲ್ಲಿ ಸೇಲಿಗೆ ಇಡ್ತಾರೆ. ಎಲ್ಲ ಮನೆಗೆ ಬೇಕಾಗುವ ಎಲ್ಲ ಐಟಮ್ ಸಿಗ್ತದೆ ನಿಮಗೆ. ವಾರಕ್ಕೊಮ್ಮೆ ಇಲ್ಲಿ ಶಾಪಿಂಗ್ ಮಾಡೋರೇ ಜಾಸ್ತಿ ಇರು ಬರ್ತಾರೆ. ಇಲ್ಲಿ ವಾರಕ್ಕೊಮ್ಮೆ ಬಂದು ತಕೊಂಡು ಹೋಗ್ತಾರೆ. ಹಾಗೆಯೇ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಹಾಗೆಯೇ ಲೈಕ್ ಕಮೆಂಟ್ ಹಾಕಲಿಕ್ಕೆ ಮರಿಬೇಡಿ.
ಫಾರ್ಟಿ
ನೋಡೋಣ ಏನೆಲ್ಲ ಇದೆ ಅಂತ.
ಇದು thirty, onion thirty, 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 forty. ಅರೆ ಪನ್ಪುನಿ ಅರ್ ವೀಡಿಯೋ ಮಲ್ತೊಂದು ಎನ್ನ ಏತಂಡೆ.
ಇದೆಲ್ಲ ಟ್ವೆಂಟಿ ಅಂತೆ ನೋಡಿ, ಇದೆಲ್ಲ ಟ್ವೆಂಟಿ ರುಪೀಸ್.
ಹಾ, ಇದೆಲ್ಲ ಟ್ವೆಂಟಿ.
ಯಾವುದು ಸಹ ಬೇಕಾದರೆ ತಗೊಳ್ಬೋದು ಇದರಲ್ಲಿ. ಇದು ಮೆಣಸು ಎಷ್ಟು ಕೆ ಜಿಗೆ? ಹಲೋ ಸರ್, ಇದು ಮೆಣಸು ಎಷ್ಟು? ಇದು ಮೆಣಸು ಎಷ್ಟು ಕೆ ಜಿಗೆ? ಕಾಲು ಕಿಲೋ ಎಂಬತ್ತಾ ತೊಂಬತ್ತಾ? ಇದು ಇನ್ನೊಂದು ಬ್ಯಾಡಗಿ ಎಪ್ಪತ್ತಾ? ಆರು, ಹಾಂ ಐವತ್ತು, ಅದು ಅರವತ್ತು. ಹ್ಞೂ ಇದೆಲ್ಲ ಎಂತ ಒಂದೇ ರೇಟಾ?
ಇಲ್ಲ, ಒಂದೊಂದು ಐಟಮ್ ಒಂದೊಂದು ರೇಟ್.
ಹೌದಾ?
ಸೇವೆಲ್ಲ ನಲ್ವತ್ತು, ಮತ್ತೆ ಚಕ್ಕುಲಿ ಎಲ್ಲ ಐವತ್ತು, ಗೆಣಸು ಚಿಪ್ಸ್ ಅರುವತ್ತು, ಕಾಲು ರೂಪಾಯ.
ಎಂತ ಎರಡು ಕಿಲೋ ಐವತ್ತು? ನೀರುಳ್ಳಿಯಾ? ಹಾಂ, ಎರಡು ಕಿಲೋಗೆ ಐವತ್ತಾ?
ನೂರು ರೂಪಾಯಿಗೆ ಒಂದೂವರೆ ಕಿಲೋ, ನೂರು ರೂಪಾಯಿ. ಹಲೋ ಹಲೋ, ನೂರು ರೂಪಾಯಿಗೆ ಒಂದೂವರೆ ಕೆಜಿ ಬನ್ನಿ. ಆರೆಂಜ್ ಬಲೆ, ಮುಸಂಬಿ ಬಲೆ, ಕಿತ್ತಳೆ ಬಲೆ, ಅರ್ಧ ಬೊಗರಿ.
ಬಿಸಿ ಇದ್ದೀರಾ? ಒಂದು ಏತಿ ಪೂರ ನಲ್ಪ ಓದ ತಂಡಲ್ಲ ಒಂದು ನಲ್ಪ. ಹ್ಮ್ ಆ ಆ, ಒಂದು ಪೂರ ಇರುವ. ಇಲ್ಲ, ಟ್ವೆಂಟಿ ಟ್ವೆಂಟಿಂದ
Twenty, only twenty rupees.
Only twenty. ಅಲ್ಲೇ ಟ್ವೆಂಟಿದ ಬೋರ್ಡ್ ಪಾಡ್ದೇರ ಅಲ್ಪ ಪೂರ.
ಹಾ, ಬೀನ್ಸ್ ಕಾಲು, ಸೌತೆ ಅರ್ಧ.
ನಿಮ್ಮಲ್ಲಿ ಇರುವತ್ತು ರೂಪಾಯಿ ನಾಳೆ, ಇರುವತ್ತು ರೂಪಾಯಿ ಗಾಜು, ಕಾಲು ಕೆಜಿ ನೂರು ರೂಪಾಯಿ.
ಇದೆಷ್ಟು ರೂಪಾಯಿ ಎಲ್ಲ?
ಇಪ್ಪತ್ತು ರೂಪಾಯಿ ಮೂರಕ್ಕೆ ಐವತ್ತೈದು.
ಹಾಂ.
ಇಪ್ಪತ್ತು ರೂಪಾಯಿ ಮೂರು ಕಟ್ಟಿಗೆ ಐವತ್ತು.
ಹಾಂ, ಮೊಳಕೆ ಬಂದಿದ್ದ. ಹಾಂ, ಇಪ್ಪತ್ತು ರೂಪಾಯಿ ಮೂರು ಕಟ್ಟಿಗೆ ಐವತ್ತಾ? ಹಾಂ.
ಬನ್ನಿ.
ವಿಡಿಯೋದ ನೋಡಿದ ನಿಮಗೆಲ್ಲರಿಗೂ ಸಹ thank you.